ಕೊರಟಗೆರೆಯ ಅಂಬೇಡ್ಕರ್ ಭವನದಲ್ಲಿ ನಡೆದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಹಿತರಕ್ಷಣಾ ಸಮಿತಿಯಿಂದ ಸಭೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಈ ಸಭೆಯಲ್ಲಿ ತಾಲ್ಲೂಕು ದಂಡಾಧಿಕಾರಿ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಮುಖ್ಯ ಅಧಿಕಾರಿಗಳು ಮತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡು ಯಶಸ್ವಿಯಾಗಿ ನಡೆಸಿದರು ಮತ್ತು ದಲಿತ ಸಮುದಾಯದ ಎಲ್ಲ ಮುಖಂಡರು ಭಾಗವಹಿಸಿದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಬ್ರು ಮೂವರು ನಾಯಕರು ಬಂದಿದ್ರು. ನಾವು ಯಾವ ತರ ನಾವು ಸಮಿತಿದು ಪ್ರೊಸೀಡಿಂಗ್ ಮಾಡಿ 9 ಪೇಜು ರಿಪೋರ್ಟ್ ನಾವು ಕಳಿಸಿ ಸಲ್ಲಿಸಿದಾದ್ಮೇಲೆ ಅದು ಅವತ್ತು ಏನಂದ್ರೆ ತ್ವರಿತಗತಿಯಲ್ಲಿ ಒಂದು FIR ಆಯ್ತು. ಅದಾದ ನಂತರ ನಾವು ಕೊಟ್ಟಿರೋ ರಿಪೋರ್ಟ್ ಮೇಲೆ ಕೂಲಂಕುಷವಾಗಿ ಪರಿಶೀಲಿಸಿ ತಾವು ಕೂಡ ಈ ಕುರಿತಾಗಿ ಒತ್ತಾಯ ಮಾಡಿದ್ರಿ. ಏನಂದ್ರೆ ಅಟ್ರಾಸಿಟಿ ಆಕ್ಟ್ ಅನ್ನ ನೀವು ಇನ್ನೂ ಹಾಕಿಲ್ಲ ಕೇಸಲ್ಲಿ ಅಂತೇಳಿ. ಸೊ ಅದನ್ನು ಕೂಡ ಈಗ ಇನ್ಕಾರ್ಪೊರೇಟ್ ಆಗಿ ಇವತ್ತು ಬಂದು ಒಂದು ಲೆಟರ್ ಬಂದಿದೆ. ಏನಂದ್ರೆ ಯಾರೋ ಬಾಧಿತ ಹುಡುಗ ಇದ್ದಾನೆ, ಅವರಿಗೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಏನು ಪರಿಹಾರ ಧನವನ್ನ ಕೊಡೋದಕ್ಕೆ ದಾಖಲೆಗಳನ್ನ ಸಲ್ಲಿಸಿ ಇವತ್ತು ಬಂದಿದೆ ಲೆಟರ್. ನಿಮ್ಮ ಅದು ಏನು ಹೋರಾಟ ಆಗಿರ್ಬೋದು, ಮತ್ತೆ ನಾವು ಸಮಿತಿ ಏನು ಕಂಪ್ಲೀಟ್ ಆಗಿ ನಾವು ಪ್ರೊಸೀಡಿಂಗ್ ಮಾಡಿದೀವಿ, ಅದು ವಿಡಿಯೋಗ್ರಫಿ ಮಾಡಿದೀವಿ. ನಂತರ ಅವ್ರದ್ದು ಈ ಡೀಟೇಲ್ ಎಲ್ಲ ಹಿಸ್ಟ್ರಿ ಎಲ್ಲ ತಗೊಂಡಿದೀವಿ. ಹಿಸ್ಟ್ರಿ ಎಲ್ಲ ತಗೊಂಡು ವರದಿ ಸಲ್ಲಿಸಿ.
ಆಗ್ಬೋದು ಸಾಹೇಬ್ರೆ, ಈಗ ನಾವು ಅದಕ್ಕೆ ಎಲ್ಲ ಸ್ನೇಹಿತರ ಪರವಾಗಿ ನಿಮ್ಗೆ ಅಭಿನಂದಿಸ್ತೀವಿ ಅಟ್ರಾಸಿಟಿ ಮಾಡಿರೋದಕ್ಕೆ.
ಸರ್, ಯಾಕೆ ಅದೊಂದು ವಿಚಾರದಲ್ಲಿ ನಾಗ ಒಂದೇ ಒಂದು ನಿಮ್ಮ ಸಮಿತಿ ಕೊಟ್ಟಂತ ದೂರಿನಲ್ಲಿ ಏನಾದರೂ ಅಟ್ರಾಸಿಟಿನ ಅಟ್ರಾಕ್ಟ್ ಮಾಡಿದ್ರೆ ನಮ್ಮ ಹೋರಾಟ ಅವಶ್ಯಕತೆ ಇರಲಿಲ್ಲ.
ಆದ್ರೆ ಅವಶ್ಯಕತೆ ಇರ್ತಾ ಇರ್ಲಿಲ್ಲ ಇಷ್ಟೆಲ್ಲ.
ನಾವು ಒಂದ್ ಸತ್ಯ, ನಿಮ್ಮ ಸಮಿತಿ ಕೊಟ್ಟಂತ ತೀರ್ಪು ಇದೆಯಲ್ಲ, ಬರೀ 4 ಲೈನಲ್ಲಿ ದೂರು ಕೊಡ್ಸಿದ್ರು RI ಕಡೆಯಿಂದ, ಅದು ತಪ್ಪು. ಆನಂತರ SP ಅವ್ರಿಗೂ ಹೋದ್ವಿ, SP ಅವ್ರಿಗೆ ಸೆಕ್ಷನ್ಸ್ ಎಲ್ಲ ತಗೊಂಡೋದ್ಮೇಲೆ ಅವರೊಂದು ನಿರ್ದೇಶನ ಕೊಟ್ಟಿದ್ದಾರೆ. ಈಗೇನೋ ಇವತ್ತ ನಾಳೆ ಫೈಲು ಮೋಸ್ಟ್ಲಿ DYSPಗೆ ಎಂಕ್ವೈರಿಗೆ ಹೋಗುತ್ತೆ. SC ST
ಆಗಿದೆ ಸರ್, ಅದು ಕಳಿಸ್ಕೊಟ್ಟಿದೆ ಅಲ್ಲ.
ಅಲ್ಲ, ಆಗಿದೆ ಸಾಹೇಬ್ರೆ, ಅದಕ್ಕೆ ನಮ್ಗೆ ಅಭಿನಂದಿಸ್ತೀವಿ, ಒಳ್ಳೆ ಕೆಲಸ.
ಹೋಯ್ತಾ? ಇದು ನಮ್ಗೊಂದು ನಿಮ್ ಮೊದಲನೇ ದಿನ ದೂರು ಕೊಡುವಾಗ್ಲೇ ನಿಮ್ಮಲ್ಲಿಂದ ಎಂತ ಅಭಿಪ್ರಾಯ ಬಂತು ಅಂದ್ರೆ, ಇಡೀ ಸ್ನೇಹಿತರಿಗೆಲ್ಲ ಗೊತ್ತಾಗ್ಲಿ, SC ನವನು ಯಾರನ್ನ SC ಅವ್ರ ಕೆಲ್ಸಕ್ಕೆ ಇಟ್ಕೊಂಡ್ರೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗಲ್ಲ ಅಂದ್ಬಿಟ್ರು. ಇದೆಂತ ದೌರ್ಜನ್ಯ! ಹೆಂಗಿದ್ಮೇಲೆ ಪ್ರತಿಯೊಬ್ಬನು ನನ್ನಂತ ಒಂದು ತಲೆ ಇಟ್ಕೊಬಿಡ್ತಾನೆ. ಮತ್ತೆ ಸೆಕ್ಷನ್ಗಳು ತಗೊಂಡೋಗಿದ್ದಾಯ್ತು. ಅಲ್ಲಿ ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಆಕ್ಟ್ ಏನ್ ಹೇಳುತ್ತೆ, Schedule Caste and Schedule Tribe Prohibition Act ಏನ್ ಹೇಳುತ್ತೆ ಅನ್ನೋಂಥ.